ಎಲ್ರಿಗೂ ನಮಸ್ಕಾರ. T M learning centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಈ ಏಳನೇ ತರಗತಿಯ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಮೂರನೇ ಘಟಕದ ಒಂದು ಯೂನಿಟ್ ಟೆಸ್ಟು ಇಪ್ಪತ್ತು ಅಂಕಗಳಿಗೆ ಐದು ಅಂಕಗಳು ಓರಲ್ಗೆ ನಾನಿಲ್ಲಿ ತೆಗೆದುಕೊಂಡು ಬಂದಿದ್ದೀನಿ. ಈಗೇನು ಆ, ಮೊನ್ನೆ ಚರ್ಚೆ ಮಾಡಿದರು ಅಂದರೆ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ವತಿಯಿಂದ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದ್ರು. ಹಾಗಾಗಿ ಇಪ್ಪತ್ತೈದು ಅಂಕಗಳ ಬದಲಿಗೆ ಇಪ್ಪತ್ತು ಅಂಕಗಳು, ಹದಿನೈದು ರಿಟರ್ನ್ ಮಾರ್ಕ್ಸು ಮತ್ತು ಐದು ಓರಲ್ ಅಂಕಗಳನ್ನು ತೆಗೆದುಕೊಂಡು ಪರೀಕ್ಷೆಯನ್ನು ಮಾಡಿ ಅಂತಕ್ಕಂಥ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ತಯಾರು ಮಾಡಿದ್ದೀನಿ. ಸೊ ನೋಡ್ಬೋದು, ಯೂಸ್ಫುಲ್ ಅಂತ ಅನಿಸಿದರೆ ನಿಮಗೆ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೀವು ಕೂಡ ನಿಮ್ಮ ತರಗತಿಯಲ್ಲಿ ಬಳಕೆ ಮಾಡ್ಬೋದು ಅಂತ ಹೇಳ್ತಾ, L B A ಆಧಾರದ ಮೇಲೆ ಘಟಕ ಪರೀಕ್ಷೆ ಮೂರು ದತ್ತಾಂಶಗಳ ನಿರ್ವಹಣೆ ಪಾಠಕ್ಕೆ ಸಂಬಂಧಪಟ್ಟಂತೆ ನೋಡ್ತಾ ಹೋಗೋಣ. ಇದರಲ್ಲಿ ಬಹಳ ಜನ ಹೇಳ್ತಾ ಇದ್ರಿ, ಸರ್ ಕೀ ಆನ್ಸರ್ ಕೂಡ ಕೊಡಿ ಅಂತ. ಕೊನೆ ವಿಡಿಯೋ ಇದೇ ಒಂದು ಪ್ರಶ್ನೆ ಪತ್ರಿಕೆಯ ಕೊನೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಕೀ ಆನ್ಸರ್ಗಳನ್ನು ನಾನಿಲ್ಲಿ ಡಿಸ್ಪ್ಲೇ ಮಾಡ್ತಾ ಹೋಗ್ತೀನಿ. ಪ್ರಶ್ನೆಗಳನ್ನು ನೋಡೋಣ. ಮೊದಲಿಗೆ ಮೌಖಿಕ ಪ್ರಶ್ನೆಗಳು ಐದು ಅಂಕಕ್ಕೆ, ಪ್ರತಿ ಪ್ರಶ್ನೆಗೆ ಒಂದೊಂದು ಅಂಕ ಇರುತ್ತೆ. ದತ್ತಾಂಶದ ಒಟ್ಟು ಮೌಲ್ಯವನ್ನು ದತ್ತಾಂಶಗಳ ಸಂಖ್ಯೆಯಿಂದ ಭಾಗಿಸಿದಾಗ ದೊರಕುವುದು ಏನು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಉತ್ತರ ನಿಮಗೆ ಆಲ್ರೆಡಿ ಗೊತ್ತಿದೆ, ಸರಾಸರಿ. ಅಂದರೆ ಮಕ್ಕಳು ಹೇಳ್ತಾರೆ ಸರಾಸರಿ ಅಂದರೆ ಏನು ಅಂತ ನೀವು ಕೇಳ್ಬೋದು, ಅಥವಾ ಈ ಪ್ರಶ್ನೆಗಳನ್ನೇ ಕೇಳಬೇಕಂತಿಲ್ಲ, ನೀವು ಯಾವುದೇ ಪ್ರಶ್ನೆಯನ್ನು ದತ್ತಾಂಶಗಳ ಪಾಠಕ್ಕೆ ಸಂಬಂಧಪಟ್ಟಂತೆ ಕೇಳ್ಬೋದು. ದತ್ತಾಂಶ ನಿರ್ವಹಣೆಗೆ ಮೊದಲ ಏಳು ಸ್ವಾಭಾವಿಕ ಸಂಖ್ಯೆಗಳ ಸರಾಸರಿ. ಸೊ ಸ್ವಾಭಾವಿಕ ಸಂಖ್ಯೆಗಳನ್ನು ಬರೆದು ಮಕ್ಕಳು ಅದರಲ್ಲಿ ಸರಾಸರಿಯನ್ನು ಹೇಳಬೇಕು. ಸರಾಸರಿ ಅಂದರೆ ಮಧ್ಯದಲ್ಲಿರ್ತಕ್ಕಂಥ ಸಂಖ್ಯೆಯೇ ಆಗುತ್ತೆ, ನಾಲ್ಕು ಆಗುತ್ತೆ. ಸೊ ಇಲ್ಲಿ ಏರಿಕೆ ಕ್ರಮದಲ್ಲಿ ಬರೆದಾಗ ಈಸಿಯಾಗಿ ನೀವು ಗುರ್ತಿಡಿಬೋದು. ಸೊ ಉತ್ತರ ನಾಲ್ಕು. ನಾವು ಉತ್ತರ ಲಾಸ್ಟಿಗೆ ಹೇಳ್ತೀನಿ ಅಂತ ಹೇಳಿದ್ದೆ, ಅಂದರೆ ಇದೇ ಪ್ರಶ್ನೆ ಪತ್ರಿಕೆಯಲ್ಲಿದೆ, ಹಾಗಾಗಿ ಜಾಸ್ತಿ ಚರ್ಚೆ ಮಾಡಲಿಕ್ಕೆ ಹೋಗಲ್ಲ ಅದನ್ನು. ಒಂದು ಗುಂಪಿನ ಸಂಖ್ಯೆಯಲ್ಲಿ ಹೆಚ್ಚು ಪುನರಾವರ್ತಿಯಾಗುವುದು ಏನು ಅಂತ. ಸೊ ಅದು ಬಹುಲಕ. ಮದ್ ಮಧ್ಯಾಂಕವು ಗರಿಷ್ಠ ಹಾಗೂ ಕನಿಷ್ಠ ಮೌಲ್ಯಗಳ ಡ್ಯಾಶ್ ಆಗಿರುತ್ತದೆ. ವ್ಯಾಪ್ತಿಯು ಗರಿಷ್ಠ ಹಾಗೂ ಕನಿಷ್ಠ ಮೌಲ್ಯಗಳ ಡ್ಯಾಶ್ ಆಗಿರುತ್ತದೆ. ಸೊ ರೇಂಜ್ ಅಂದ್ರೆ ಏನು, ಮೀಡಿಯಾನ್ ಅಂದ್ರೇನು, ಆವರೇಜ್ ಅಂದ್ರೇನು, ಎಲ್ಲ ರೀತಿಯಾದ ಪ್ರಶ್ನೆಗಳನ್ನು ಇಲ್ಲಿ ಕೇಳಲಾಗಿದೆ. ಇನ್ನು ಲಿಖಿತ ಪರೀಕ್ಷೆ ಹದಿನೈದು ಅಂಕಗಳಿಗೆ ಖಾಲಿ ಬಿಟ್ಟ ಸ್ಥಳಗಳನ್ನು ತುಂಬಿ ಐದು ಮಾರ್ಕ್ಸಿಗೆ ಇಲ್ಲಿ ಕೇಳಿದ್ದೀನಿ. ಬಹುಲಕವು ಶ್ರೇಣಿಗಳಲ್ಲಿ ಬರುವ ಡ್ಯಾಶ್ ಸಂಖ್ಯೆಯಾಗಿದೆ. ಮಧ್ಯಾಂಕವು ದತ್ತಾಂಶಗಳ ಏರಿಕೆ ಹಾಗೂ ಇಳಿಕೆ ಕ್ರಮದಲ್ಲಿರುವ ಡ್ಯಾಶ್ ಸಂಖ್ಯೆ. ಸಂಭಾವ್ಯತಾ ನಕ್ಷೆಗಳು ಡ್ಯಾಶ್ ಅಕ್ಷಗಳನ್ನು ಹೊಂದಿವೆ. ಅಕ್ಷಗಳು ಎಷ್ಟು ಇದಾವೆ ಅಂತಕ್ಕಂಥದ್ದು, ಒಂದು ಎಕ್ಸ್ ಇನ್ನೊಂದು ವೈ, ಎರಡು ಅಕ್ಷಗಳು ಬರುತ್ತೆ. ಸರಾಸರಿಯು ದತ್ತಾಂಶಗಳ ಕೇಂದ್ರೀಯ ಪ್ರವೃತ್ತಿಯ ಡ್ಯಾಶ್ ಆಗಿರುತ್ತದೆ. ಗರಿಷ್ಠ ಮೌಲ್ಯ ಮತ್ತು ಕನಿಷ್ಠ ಮೌಲ್ಯಗಳ ವ್ಯತ್ಯಾಸವನ್ನು ಏನಂತ ಕರಿತೀವಿ? ರೇಂಜ್ ಅಥವಾ ವ್ಯಾಪ್ತಿ ಅಂತ ಕರಿತೀವಿ. ಅದೇ ಥರ ಐದು ಆ ಪ್ರಶ್ನೆಗಳ ನಂತರ ಎರಡು ಅಂಕದ ಪ್ರಶ್ನೆಗಳು ಎರಡನ್ನ ಕೇಳಿದ್ದೀನಿ. ಜನಕ್ ಏಳನೇ ತರಗತಿಯ ವಾರ್ಷಿಕ ಪರೀಕ್ಷೆಯಲ್ಲಿ ಪಡೆದುಕೊಂಡ ಅಂಕಗಳನ್ನು ಗಮನಿಸಿ ಉತ್ತರಿಸಿ. ವಿಷಯಗಳು ಕನ್ನಡ, ಇಂಗ್ಲಿಷ್, ಹಿಂದಿ, ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ. ಇಷ್ಟು ಆರು ಪರೀಕ್ಷೆಗಳಲ್ಲಿ ಅಂಕಗಳು ತೊಂಬತ್ತೇಳು, ತೊಂಬತ್ತು, ತೊಂಬತ್ನಾಲ್ಕು, ತೊಂಬತ್ತಾರು, ತೊಂಬತ್ತೆರಡು, ತೊಂಬತ್ತೊಂದು ಚೆನ್ನಾಗಿ ಬರೆದಿದ್ದಾನೆ. ಹೆಚ್ಚು ಅಂಕ ಬಂದಿರುವ ವಿಷಯ ಯಾವುದು? ಅತಿ ಕಡಿಮೆ ಅಂಕ ಬಂದಿರುವ ವಿಷಯ ಯಾವುದು? ಇಷ್ಟೇ ಕೇಳಿದರೆ ಪ್ರಶ್ನೆ ಬಹಳ ಸಿಂಪಲ್ ಆಗಿ. ಹೈಯೆಸ್ಟ್ ಯಾವುದಿದೆ? Ninety six. ಕಡಿಮೆ ಯಾವುದಿದೆ? Ninety marks. So ಅಲ್ಲಿ ನೈಂಟಿ ಸಿಕ್ಸ್ ಅನ್ನೋದು ಎಷ್ಟನೇದು? ಒಂದು ನಂಬರನ್ನು ನೋಡಿಕೊಂಡು ನೀವಲ್ಲಿ ಮಕ್ಕಳು ಮ್ಯಾಚ್ ಮಾಡಬೇಕು, ಅದು ಇಂಪಾರ್ಟೆಂಟ್. ಅಲ್ಲಿ ಕೆಳಗಿನ ಅಂಕಗಳ ಸರಾಸರಿ ಮೌಲ್ಯವನ್ನು ಕಂಡುಹಿಡಿಯಿರಿ. ಎಂಟು, ನಾಲ್ಕು, ಆರು, ಒಂಬತ್ತು, ಐದು, ಆರು, ಏಳು, ಐದು. ಅದೇ ರೀತಿ ಉಳಿದ ಪ್ರಶ್ನೆಗಳಿಗೆ ಅಂಕಗಳು ಹೆಚ್ಚಾಗ್ತವೆ. ಮೂರು ಅಂಕದ ಪ್ರಶ್ನೆಗಳು. ಒಂದು ಕಂಪನಿಯಲ್ಲಿ ಉದ್ಯೋಗಿಗಳ ಐದು ವರ್ಷಗಳ ಹಿಂದಿನ ದತ್ತಾಂಶವನ್ನು ಈ ಕೆಳಗಿನಂತೆ ಕೊಟ್ಟಿದ್ದಾರೆ. ಅದು ಸಾವಿರಗಳಲ್ಲಿ. ಐದು ವರ್ಷಗಳ ಒಂದು ಸರಾಸರಿಯನ್ನು ಕಂಡುಹಿಡಿಯಿರಿ. ಅಲ್ಲಿ ಆ ಸಂಖ್ಯೆ ದತ್ತಾಂಶ ನೋಡ್ಬೋದು, ಈ ರೀತಿ ಇದೆ ದತ್ತಾಂಶ. ಐನೂರೈವತ್ತು, ಏಳ್ನೂರ ಇಪ್ಪತ್ತು, ನಾನ್ನೂರ ಮೂವತ್ತು, ಆರುನೂರ ಎಂಬತ್ತು, ಎಂಟುನೂರ ಇಪ್ಪತ್ತು. ಇದು ಕಂಪನಿಯ ಉದ್ಯೋಗಿಗಳ ಐದು ವರ್ಷದ ಹಿಂದಿನ ದತ್ತಾಂಶ ಕೊಟ್ಟಿದ್ದಾರೆ. ಅಂದರೆ ಅದು ಒಂದು ಸಾವಿರಗಳಲ್ಲಿ ಕೊಟ್ಟಿದ್ದಾರೆ, ಒಂದು ನಂಬರ್ ಆಫ್ ವರ್ಕರ್ಸ್ ಅಂತ ಅನ್ಕೋಬಹುದು. ಐದು ವರ್ಷಗಳ ಸರಾಸರಿ ಕಂಡುಹಿಡಿಯಿರಿ. ಅಷ್ಟು ಕೂಡಿ ಐದರಿಂದ ನೀವು ಡಿವೈಡೆಡ್ ಬೈ ಅನ್ನು ಮಾಡಬೇಕು. ಇನ್ನು ಮಧ್ಯಾಂಕ ಕಂಡುಹಿಡಿಯಿರಿ. ಸೊ ಇದಕ್ಕೆ ಮಧ್ಯಾಂಕ ಏರಿಕೆ ಕ್ರಮದಲ್ಲಿ ಬರೆದು ನೀವು ಬರಿಬೇಕಾಗ್ತದೆ. ನೆಕ್ಸ್ಟು ವ್ಯಾಪ್ತಿ ಕೂಡ ಕೇಳಿದ್ದಾರೆ. ಸೊ ಅದು ಒಂದು ಮೂರು ಅಂಕಗಳಿಗೆ ಮೂರು ಪ್ರಶ್ನೆಗಳನ್ನು ಇಲ್ಲಿ ಮಕ್ಕಳು ಅಟೆಂಡ್ ಮಾಡಬೇಕಾಗುತ್ತೆ. ಸೊ ನಾನು ಆಗಲೇ ಹೇಳ್ದಂಗೆ ಕೊನೆಯಲ್ಲಿ ನಿಮಗೆ ಆನ್ಸರನ್ನು ಡಿಸ್ಪ್ಲೇ ಮಾಡ್ತೀನಿ, don't worry. ಏಳನೇ ತರಗತಿಯ ವಿದ್ಯಾರ್ಥಿಗಳು ವಾರ್ಷಿಕ ಪರೀಕ್ಷೆಯಲ್ಲಿ ಕನ್ನಡ ವಿಷಯದಲ್ಲಿ ಪಡೆದ ಅಂಕಗಳು ಈ ಥರ ಇದ್ದಾವೆ. ಸೊ ಅಲ್ಲಿ ಅಲ್ಲಿ ನೋಡ್ಬೋದು, ನೀಡಿರ್ತಕ್ಕ ಅಲ್ಲಿ ಒಟ್ಟು ಪ್ರಶ್ನೆಗಳು ಒಂದು ಅಂಕಗಳು ಈ ಥರ ಇದ್ದಾವೆ. ನೀಡಿರುವ ಅಂಕಗಳ ವ್ಯಾಪ್ತಿ, ಸರಾಸರಿ, ಮಧ್ಯಾಂಕವನ್ನು ನಾವು ಕಂಡುಹಿಡಿಬೇಕಾಗುತ್ತೆ. ಸೊ ಪ್ರಶ್ನೆಗಳನ್ನು ನೀವು ನೀಟಾಗಿ ಓದ್ಕೊಂಡಿದ್ದೀರಿ. ಮೂರು ಮೂರು ಅಂಕಗಳಿಗೆ ಪ್ರಶ್ನೆಗಳನ್ನು ಬರೀಬೇಕಾಗುತ್ತೆ. ಇನ್ನು ಕೀ ಆನ್ಸರ್ಸ್ ನಾನು ಆಗಲೇ ಹೇಳಿದಂಗೆ ಪ್ರಶ್ನೆಗಳಿಗೆ ಕೀ ಆನ್ಸರ್ ಇಲ್ಲೇ ಇದೆ. ಮೌಖಿಕ ಪ್ರಶ್ನೆಗಳಿಗೆ ಕೀ ಆನ್ಸರ್ಗಳು, ಅದೇ ರೀತಿ ಲಿಖಿತ ಪರೀಕ್ಷೆಗೆ ಕೀ ಆನ್ಸರ್ಗಳು. ಸೊ ಲಿಖಿತ ಪ್ರಶ್ನೆಗೆ ಉತ್ತರಗಳು ಇಲ್ಲಿದ್ದಾವೆ, ನೀವು ನೋಡ್ಬೋದು. ಇಷ್ಟು ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ಇಲ್ಲಿ ನಿಮಗೆ ಕೊಡಲಾಗಿದೆ. ಏನಾದರೂ ಡಿ ಟಿ ಪಿ ದೋಷ ಇದ್ದರೆ ನೀವು ಅದನ್ನು ಸರಿಪಡಿಸಿಕೊಂಡು ಬರೀರಿ. ಸಬ್ಜೆಕ್ಟ್ ಟೀಚರ್ಸಿಗೆ ಗೊತ್ತಿರ್ತದೆ ಹೇಗೆ ಉತ್ತರಗಳನ್ನು ಮಾಡಬೇಕು ಅಂತಕ್ಕಂಥದ್ದು. ಆದರೂ ಕೂಡ ಇಲ್ಲಿ ಒಂದಷ್ಟು ಅಂದರೆ ನಾನು ಟ್ರಾನ್ಸ್ಲೇಷನ್ ಮಾಡಬೇಕಾದ್ರೆ ಅಥವಾ ಟೈಪಿಂಗ್ ಮಾಡುವಾಗ ಮಿಸ್ಟೇಕ್ಸ್ ಆಗಿರಬಹುದು, ಸೊ ನೋಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಈ ಪ್ರಶ್ನೆ ಪತ್ರಿಕೆ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕನ್ನು ಮಾಡಿ, ನಿಮ್ಮ ಸ್ನೇಹಿತರಿಗೆ ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ಶೇರ್ ಮಾಡಿ. ಗ್ರೂಪ್ಗಳಲ್ಲಿ ನಿಮಗೆ ಅಕಸ್ಮಾತ್ ಈ ಒಂದು ವಿಡಿಯೋ ಯೂಸ್ಫುಲ್ ಅನಿಸಿದರೆ ಅಲ್ಲಿ ಕೂಡ ಲಿಂಕನ್ನು ಕಳಿಸ್ಕೊಡಿ ಅಂತ ಹೇಳ್ತಾ ಧನ್ಯವಾದಗಳು.